ಬಂಗಾರಪ್ಪ, ಏನ್ ತಿಂತೀಯ? ಘಟನೆ ಅಳ್ಳಾಡ್ಸಕ್ಕಾಗಲ್ವಲ್ಲ. ಉಸ್ಸಪ್ಪ.
ಕೆಂಪಿ ಬಾಯ್ಲಿ,
ಆ ಹಾ
ಬೇಗ ಹೋಗಿ ಮನೆಗೆ ಸೇರ್ಕೋ.
ಹಾ ಸರಿ.
ನಮ್ಮ ಅಮ್ಮರು ಮಾದೇಶ ಕೆಟ್ಟ ಮಕ್ಕಳು, ಸಿಕ್ಕಿದ್ರೆ ನೀನ್ ಚಟ್ನಿ ಮಾಡ್ಬಿಡ್ತಾರೆ.
ಹಾ ಹಾ ಸರಿ ಆಯ್ತು.
ಅದಕ್ಕೆ ರಾತ್ರಿ ಹತ್ತು ಗಂಟೆಗೆ ಒಂದ್ ಮಾನ್ ಮಲ್ಗವು ತಕೊಂಡು,
ಹಾ ಏನಕ್ಕೆ ಎದೆ ಮೇಲೆ ಕಮಲಿಕತಿಯ?
ಒಂದ್ ಕೆ ಜಿ ಮೈಸೂರು ಪಾಕ ತಕೊಂಡು,
ಅಯ್ಯಪ್ಪ, ರಾತ್ರಿ ಎಲ್ಲ ಬಿಡ್ತಾನೆ ಇರ್ತೀಯ, ಅದನ್ನ ರಾತ್ರಿ ಹೊತ್ತು ಯಾಕೆ ತಿಂತೀಯೇ?
ಗೋಡಂಬಿ ದ್ರಾಕ್ಷಿ ತಕೊಂಡು,
ಅದಂತೂ ಕೆಲ್ಸವೇ ಮಾಡಲ್ಲ ನಿನಗೆ, ಅದಂತೂ ಮುಗೀತು ಕತೆ.
ಪಿಸ್ತಾ ತಕೊಂಡು, ಹಲ್ವಾ ತಕೊಂಡು
ಹಿಂದ್ಗಡೆ ಮೆತ್ಕೋ.
ರಾತ್ರಿ ಹತ್ತು ಗಂಟೆಗೆ ಅಲ್ಲ ಬಂದ್ಬಿಡ್ತೀನಿ.
ನೀನು ರಾತ್ರಿ ಗಂಟೆ ಹತ್ತು ಹತ್ತು ಏನೋ ಹತ್ತು ಗಂಟೆ ರಾತ್ರಿಲಿ ನೀನು ಭಾಳ ಆಟ ನಾನು ನೋಡಿಲ್ವಾ?
ಹತ್ತು ಗಂಟೆ ರಾತ್ರಿ ಚಚ್ಚಿ ಬಿಸಾಕ್ಬಿಡ್ಮಿ ಎಲ್ಲ ತಿನ್ಕೊಂಡು.
ರಾತ್ರಿ ಹತ್ತು ಗಂಟೆ ಆಗ್ತಿದ್ದಂಗೆ ಗೋಡೆ ಕಡೆ ಮಕಾಕ್ ಮಲಿಕತಾನೆ.
ಏ ಇಲ್ಲ, ಹೊಸ ಹೊಸ ಬೋರ್ ಹೊಡಿತೀನಿ.
ಆಯ್ತು ಹೋಗು, ಬರ್ತೀನಿ ಹೋಗು. ಆಯ್ತು, ಹಾಂ ಹೋಗಪ್ಪ.
ಬಂದ್ರ ಬರಲ್ಲ, ನಾನೇ ನಿನ್ ಮದುವೆ ಆಗೋದು ಚಿನ್ನ.
ಹ್ಞೂ ಹ್ಞೂ
ಬರ್ಲಾ? ಬಾಯ್ ಬಾಯ್.
ಬೆಳಿಗ್ಗೆ ಅಲ್ಲುಜದ ಮತ್ತೆ ಹೋಗು ಜೋಗು,
ಇಲ್ಲ ಕಲ್ಲು.
ಮುತ್ತು ಬೇರೆ ಕೊಡ್ತಾನಲ್ಲಿ.
ಲೇ ಲೇ ಕೆಂಪಿ, ಬೆಳಗಿರೋದೆಲ್ಲ ಹಾಲು ಅನ್ಕೊಂಡಿದ್ಮೇಲೆ ಈಗ ಗೊತ್ತಾಯ್ತು ಕಣೆ, ಅದು ಬೆಳಗಿರೋದು ಹಾಲಲ್ಲ, ಕಳ್ಳಿ ಹಾಲು ಅಂತ. ಆ ನಮ್ಮ ಮಾವನ ಮಗಳು ಮಲಗೋವ ಮಾವನೇಣು ಅನ್ಕೊಂಡಿದಿ ಕಣೆ, ಈಗ ಗೊತ್ತಾಯ್ತು ಅದು ಹುಳ ಹತ್ತಿರೋ ಹತ್ತಿ ಹಣ್ಣು ಅಂತ. ನೀನ್ ಕಟ್ಕೊಂಡು ಸುಖವಾಗಿ ಸಂಸಾರ ಮಾಡಮ ಅಂತಿದ್ವಿ, ಆದ್ರೆ ನೀನ್ ನೋಡಿದ್ರೆ ಆ ಮುದಿಯ ಬಡ್ಡಿ ಬಂಗಾರಪ್ಪ, ಆ ನನ್ನ ಮಗ ಸಾಲ್ದು ಅಂತ ಆ ತೀಟೆ ಸುಬ್ಬ ಬೇರೆ, ಅವರಿಬ್ರು ಮಧ್ಯದಲ್ಲಿ ಆಹಾ ತಾಯಿ ನಮೋ ನಮ್ಮ ಆ ಮಲ್ಡರ್ ಮದಸ ಬೇರೆ. ನಿನ್ನೇನಾರ ಕಟ್ಕೊಬಿಟ್ರೆ ನಮ್ಮೂರ್ಲವಲ್ಲ ಗಂಡೈಕ್ಳು ತುಂಡೈಕ್ಳು ಮನ ಮುಂದೆ ಸಲೀಸ್ ದಾರಿ ಆಗೋಯ್ತದೆ ಕಣಮೆ, ಸಲೀಸ್ ದಾರಿ ಆಗೋಯ್ತದೆ. ನಿನ್ನು ಒಂದ್ ಜಲಮುವ, ನೀನು ಒಂದ್ ಎಣ್ಣ.
ಏ, ಯಾವಾಗ ನೋಡಿದ್ರು ನೀನು ಒಂದೆಣ್ಣ ನೀನು ಒಂದೆಣ್ಣ ಅಂತ ಕೇಳ್ತಾನೆ ಇರ್ತೀಯಲ್ಲ, ಯಾಕೆ ನಿನ್ ಕಣ್ಣಿಗೆ ನಾನು ಹೆಣ್ ತರ ಕಾಣ್ತಾ ಇಲ್ವಾ? ಇಲ್ಲ ಹೆಣ್ಣಿಗಿರ್ಬೇಕಾದ ಎಲ್ಲ ಐಟಮ್ ಅಂತ ಇಲ್ವಾ? ಈ ಬಟ್ಟೆನ ಹಾಕೊಂಡು ರಸ್ತೆಲಿ ಹೋಗ್ತಾ ಇದ್ರೆ ಆಡ ಐಕ್ಲಿಂದ ಹಿಡ್ಕೊಂಡು ಅಲ್ಲಾಡ ಮುದುಕ್ರರ್ಗು ನಾ ಮುಂದೆ ತಾ ಮುಂದೆ ಅಂತ ಬರ್ತಾರೆ ಗೊತ್ತಾ?
ಬತ್ತಾರೆ ಬತ್ತಾರೆ, ಅದೇ ನಮ್ ಕುಂಟ್ಕ ಕುಂಟ್ಕ ನಡೀತಾನಲ್ಲ ನಮ್ ಜ್ವರಗೋಣ, ಅವನೇ ಬರ್ಬೇಕು ಕಣಮೆ.
ಲೇ, ನನಗೆ ಅಜ್ಜ ಅವರೇ ಗೌಡನಾದ್ರೂ ಬರ್ತಾನೆ, ನಿನಗೆ ಮೂಲೆಯಲ್ಲಿರೋ ಮುದ್ಕಿಯೂ ಬರಲ್ಲ.
ಅನ್ಕಂದಿ ಕಣಮೆ ಅನ್ಕಂದಿ, ನೀನ್ ಯಾವಾಗ ಮುದಿಯ ಬಡ್ಡಿ ಬಂಗಾರಪ್ಪನ ಸವೇಸ ಮಾಡ್ದ್ಯೋ ಆಗ್ಲೇ ಅನ್ಕಂದಿ.
ಲೋ, ಇದು ಕಲಿಯುಗ ಕಣೋ. ಈ ಕಲಿಯುಗದಲ್ಲಿ ಹಾಡೋರ್ ಜೊತೆಲಿ ಹಾಡ್ಬೇಕು, ನಗೋರ್ ಜೊತೆಲಿ ನಗ್ಬೇಕು, ಅಳೋರ್ ಜೊತೆಲಿ ಅಳ್ಬೇಕು.
ಲೇ ಲೇ, ಆಡೋರ್ ಜೊತೆ ಆಡ್ಬಿಟ್ಟು ಕುಣಿಯೋರ್ ಜೊತೆ ಕುಣ್ಬಿಟ್ಟು ಬಾ ಮನಿ ಕಬಿಡು ಮಾ ಅಂತಾರೆ. ಹೋಗ್ ಮನಿ ಕಬಿಡು.
ಆ
ಬೆಳಗ್ಗೆ ಹೊತ್ತಿಗೆ ಎಲ್ಲ ಸರಿ ಹೋಯ್ತದೆ.
ಮಲಿಕಳ ಕರ್ದಾಗ ನಿನ್ನೆ ಕಳಿಸ್ತೀನಿ.
ಪಾಯಸ ಮಾಡಿ ವಡೆ ಮಾಡಿ ಹಚ್ಕೊಂಡು ಹಚ್ಕೊಂಡು ಎಲ್ಲ ತಿಂದು ತೇಗ್ಬಿಡ್ತಾರೆ ಅಷ್ಟೇ. ಲೇ, ನಿನ್ನ ನನ್ನ ದೇವತೆ ದೇವತೆ ಅನ್ಕೊಂಡಿದ್ನಲೇ.
ಹೌದು ಕಣೋ, ಈಗ್ಲೂ ಒಂಥರ ನಾನು ದೇವತೆ ಇದ್ದಂಗೆನೆ. ಅದಕ್ಕೆ ಯಾರು ಬೇಕಾದ್ರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಲಿ ಅಂತ ನಿಂತಿರೋದು.
ಲೇ, ನೀ ಏನು ನಮ್ ಚಾಮುಂಡಿ ಬೆಟ್ಟವಾ ಇಲ್ಲ ನಮ್ ಮುತ್ತಳಮ್ಮನೆ ಬಂದ್ ಬಂದವರೆಲ್ಲ ಪೂಜೆ ಮಾಡಿ ಮಾಡಿ ಕರ್ಪೂರ ಕಸಕ್ಕೆ. ಲೇ, ನನ್ನ ಹೃದಯದ ದೇವತೆ ಕಣೇ, ನನ್ನ ಹೃದಯದ ದೇವತೆ. ಲೇ, ಏಳ್ರಲ್ಲೊಂದು ತೀರ್ಮಾನ ಆಗ್ಬಿಡ್ಲಿ. ಆ ಮುದಿಯ ಬಡ್ಡಿ ಬಂಗಾರಪ್ಪ ಬೇಕೋ, ಇಲ್ಲ ಆ ತೀಟೆ ಸುಬ್ಬ ಬೇಕೋ, ಇಲ್ಲ ಆ ಮರ್ಡರ್ ಮಾದೇಶ ಬೇಕೋ? ಅವರೇ ಬೇಕು ಅಂದ್ರೆ ನೀನು ಬೇಡ, ನೀನ್ ಸವೇಸು ಬೇಡ, ಬತ್ತೀನಿ ಕಣೆ.
ಏ ಬಾ ಬಾ ಮಾವ, ಸುಮ್ಮನೆ ತಮಾಷೆಗೆ ಹಾಗೆಲ್ಲ ಅಂದೆ, ನಿನ್ನ ರೇಗ್ಸಕ್ಕಷ್ಟೇ. ನಿನ್ನನ್ನು ಬಿಟ್ಟು ನಾನು ಬೇರೆ ಯಾರಾದ್ರೂ ಮದ್ವೆ ಆಗ್ತೀನಾ? ಅದ್ ಸರಿ, ಈಗ ಮದ್ವೆ ಆಗೋಣ ಅಂತ ಹೇಳ್ತಾ ಇದೆಯಲ್ಲ, ಮದ್ವೆ ಆದ್ಮೇಲೆ ಮಕ್ಳು ಮರಿಗಳ ಕತೆ ಹೆಂಗೆ ಆದವ?
ಸರಿ ಕಣೆ, ಮಕ್ಳು ಮರಿ ಕತೆ ಹೋದವ ಸರಿ, ಕೆಳಗೆ ಯಾಕೆ ನೀ ನೋಡಿ.
ಅಂದ್ರೆ ಡೌಟ್ ಮಾವ, ಲೈಟಾಗಿ ಒಂದು ಡೌಟ್.
ಲೇ, ಮಕ್ಳಿಗೇನೆ ಕೊರತೆ ಬೀದಿ ಬೀದಿ ತುಂಬಾ ಉಂಟೈತವ ಕಣೆ.
ಹಾ, ಅದು ಆಗಿನ ಕಾಲ, ಯಾವುದು ನಿಮ್ಮ ಮುತ್ತಾತನ ಕಾಲ. ಈಗ ಆ ಥರ ಎಲ್ಲ ಇಲ್ಲ ಮಾವ. ನೋಡು, ಆ ದೇವಸ್ಥಾನ, ಈ ಡಾಕ್ಟ್ರು, ಆ ಹಾಸ್ಪಿಟ್ಲು ಅಂತ ಸುತ್ತಿದ್ರು ಒಂದೋ ಎರಡೋ ಉದ್ರದೇ ಕಷ್ಟ. ಅವು ಉದ್ರುದ್ರು ಅವು ಎಲ್ಲ ಜೊಳ್ಳನ್ ಮಕ್ಳೇ.
ಲೇ, ಈಗಿನ ಕಾಲ ಹಂಗಿತ್ತು ಕಣೆ.
ಹಾ
ನಮ್ ತಾತನ ಕಾಲದಲ್ಲಿ
ಹಾ
ಮೂಸುದ್ರೆ ಮಕ್ಳಾಗೋಯ್ತಿದ ಕಣೆ.
ಮೂಸು
ಇನ್ನು ನಮ್ಮ ಅಪ್ಪನ ಕಾಲದಲ್ಲಿ
ಹಾ ಅಲ್ಲೇ ನಿಂತ್ಕೊಳ್ಳು.
ಅಂದ್ಬಿಟ್ರೆ ಮಕ್ಳಾಯ್ತಿದ ಕಣೆ. ಇನ್ನು ನಮ್ ಕಾಲ ಟೂ ಜಿ ತ್ರೀ ಜಿ ಹೋಗಿ ಫೈವ್ ಜಿ ಫೈವ್ ಜಿ ಬಂದಿರೋದು ಕಣೆ.
ಹಾ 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 ಹಾ
ಬಟ್ಟಿಯ ಬಿಚ್ಚು ಎಸ್ತ ಅಂದ್ರೆ ಪಿತಿ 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 ಅಂತ ಉದುರೋಯ್ತವ ಕಣೆ.
ಪಕ್ಕನ ಮಾವ, ಅಲ್ಲೇ ನಿಂತ್ಕೋ.
ಲೇ ಲೇ ಬಾರ ಈ ಕಡೆಗೆ.
ಪಕ್ಕನಾ? ನೀನ್ ಏನ್ ಹೇಳ್ದೆ? ಬಟ್ಟೆನ ಕಳೆದು ಮೈ ಮೇಲೆ ಎಸೆದ್ರೆ ಮಕ್ಳಾಗೋಯ್ತವೆ.
ಲೇ
ಆ ಸರಿಯಾಗೆಲ್ಲ ಕೇಳಿಸ್ಕೊಂಡಿದ್ದೀರಲ್ವಾ? ಈಗ ಇವನು ಬಟ್ಟೆನ ಬಿಚ್ಚಿ ನನ್ನ ಮೇಲೆ ಎಸಿತಾವನೆ. ನನಗೀಗ ಮಕ್ಳು ಇಲ್ಲೇ ಉದ್ರೋಗ್ಬಿಡ್ಬೇಕು. ಈಗ ಮಕ್ಳು ಉದ್ರುದ್ರೆ ಇವ್ನು ಗಂಡ್ಸು ಅಂತ, ಇಲ್ಲ ಅಂತಂದ್ರೆ
ಹಿಂಗಂದ್ರೇನೆ ಕೆಂಪಿ?
ಆ ಕರ್ಕೊಂಡೋಗಿ ನಿಲ್ಲಿಸ್ತೀನಿ, ಗೊತ್ತಾಯ್ತದೆ. ಅದೇ ನನ್ಗೆಲ್ಲ ಗೊತ್ತಿಲ್ಲ.
ಲೇ ಲೇ ನಾನೆಲ್ಲ ಲೇ ಕೇಳೆ, ನೀನ್ ಹಿಂಗನ್ನ ನೋಡ್ಬಿಟ್ಟು ಬಾ ಒಬ್ಬಿಟ್ಟು ತಟ್ ಮಾ ಅನ್ನಂಗ ಆಯ್ತು ಕಣೆ.
ನೀನೀಗ ಬಟ್ಟೆ ಬಿಚ್ಚುತ್ತಾ ಇದೀಯಾ ಎಸಿ ಮೇಲೆ? ನೀನು ತಟ್ಟ ಮಗನೇ ಬಿಟ್ರೆ ನೀನು ಮರ್ಯಾದೆಗೆ ಮಾತ್ ಮರ್ಸ್ಬೇಡ, ಬಟ್ಟೆ ಬಿಚ್ಚೇಸಿ ಬಾ.
ಬಾರೆ ಬಾರೆ, ನಿಂತ್ಕಳೆ ನಿಂತ್ಕಳೆ ಒಂದ್ ನಿಮಿಷ. ಲೇ, ನಾನೇನಾರ ಬಟ್ಟೆ ಬಿಚ್ಚಿ ಹಸ್ಬಿಟ್ರೆ ಎಲ್ಲ ಬಗ ಪಕ್ಷಿ ತರ ಕಾಯಿಕ ನಿಂತವ ಕಣೆ.
ಹಾ
ಅಣ್ಣನೇ ಬಿತ್ತವನ, ನಾವು ಬಿಚ್ಚುಣ್ ಬಂದ್ಬಿಟ್ಟು ಎಲ್ಲ ಬಂದ್ಬಿಡ್ತಾನೆ. ಬೇಡ ಮನೆಗೆ ಹೋಗವ್ವ.
ಬೇಡ, ನೀನಿಲ್ಲೇ ಬಿಚ್ಚು.
ಏ ಬೇಡ ಕಣ್, ಬಾರೆ ಮನೆಗೆ ಹೋಗಮ್ಮ.